ಅಮ್ಮ, ಶಿವು ಅಣ್ಣಂದು ಇನ್ನೊಂದು ಮುಖವಾಡ ಗೌರಿ ಅಕ್ಕ ತೋರಿಸ್ತೀನಿ ಅಂತಂದು ರಾತ್ರಿ ಆ, ಶಿವು ಅಣ್ಣ ಹೋಗಿರೋ ಜಾಗಕ್ಕ ಗೌರಿ ಅಕ್ಕನ್ ಕರ್ಕೊಂಡ್ ಹೋಗಿದ್ದೆಲ್ಲ, ಆ, ಬಂದು ಆ, ಏನು ಹೇಳಲೇ ಇಲ್ಲಲ್ಲಮ್ಮ. ಅಲ್ಲಿ ಏನ್ ನಡೀತು? ಏನು ನನ್ಗೆ ಏನು ಹೇಳಿಲ್ಲಲ್ಲಮ್ಮ. ಆ, ನಾನು ಬೆಳಗ್ಗೆನೆ ಕೇಳ್ಬೇಕನ್ನೆ, ಇರ್ಲಿ ಬಿಡು ಆಮೇಲೆ ಕೇಳ್ದಾಯ್ತು ಅನ್ಕೊಂಡೆ. ಆ, ನೀನು ಏನ್ ಹೇಳಿಲ್ಲಲ್ಲ, ಅದಕ್ಕ ಇವಾಗ ಕೇಳಕತ್ತೀನಿ. ಏನ್ ನಡೀತಮ್ಮ ಅಲ್ಲಿ? ಅದ್ನೇನ್ ಕೇಳ್ತಿ ಬಿಡ ವಸಮ. ಆತ ಶಿವು ನೋಡಕ ಎಷ್ಟು ಸಂಪನ್ನ ಕಾಣ್ತಾನ ನೋಡು. ನನಗೆ ನಿನ್ನೆ ಅದನ್ನೆಲ್ಲ ಕೇಳಕ್ ನೀವ್ ಯಾರು ಅಂದ್ಬಿಟ್ ನಾವ್ಯವ್ವ. ಅದಕ್ಕ ನನಗೇನು ಮಾತಾಡಕ ಹೋಗ್ಲಿಲ್ಲ ಅವಾಗ. ಅಯ್ಯೋ ಹೌದೇನಮ್ಮ, ಶಿವಣ್ಣ ಹಂಗಂದ? ಏನಾಯ್ತಮ್ಮ ಹಂಗ ಅಂದ್ನಯವ್ವ? ನನಗೆ ಎದಕ್ಕನ ಬನ್ನಿಯವ್ವ, ಇದು ಹೆಂಗನ ಮಾಡ್ಕೊಂಡು ಹಾಳಾಗೋಲು, ನಾನು ಯಾಕೆ ಕೇಳಕ್ ಬನ್ನಿ ಅಂತ ಅನಿಸ್ಬಿಡ್ತಿ. ನಾನು ಎಲ್ಲಿ ಬಿಡು ಅಂತಂದು ಪಾಪ ಗೌರಿ ಮುಖ ನೋಡ್ಲಾರ್ದ ಹ್ಮ್, ಹೋದ್ರ ಅವನು ಹಂಗಂದ್ಬಿಟ್ನು ನನಗೆ. ಅಕ್ಕ ನಾನು ಮುಂದಕ್ಕೆ ಏನು ಮಾತಾಡ್ಲೇ ಇಲ್ಲ ಯವ್ವ. ಆಮೇಲೆ ಅವರ ಗಂಡ ಹೆಂಡತಿ ಮಾತಾಡಿ ಹ್ಮ್, ನಾವಿಬ್ರು ಗೌರಿ ನಾವ್ ಬಂದ್ಬಿಟ್ಟಿವಿ. ಅವ್ರಿಬ್ರು ಆಕಿ ಅಕ್ಕ ಯಾವಾಗ ಬಂದ್ರನು ನನಗೂ ಗೊತ್ತಿಲ್ಲ. ಹ್ಮ್, ಗೌರಿ ಅದಕ್ಕ ಗೌರಿ ನಂಗೆ ಅವ್ರ ಮಾತಾಡೋದು ಕೇಳ್ತದ ಕೇಳ್ತಿಲ್ಲ ಅಕ್ಕ ಅಂತಿದ್ಲು. ಅಕ್ಕ ನನ್ಗೂನು ಅತ್ತ ಹಂಗಂದ್ಬಿಟ್ನಲ್ಲ, ಅಕ್ಕ ನಾವ್ ಅಲ್ಲಿ ನಿಂದಿರ್ಲಿಲ್ಲ ಯವ್ವ, ಬಂದು ಬಿಟ್ಟಿವಿ. ಹೌದಾ ನಾವ ಹಂಗಂದ ನಂಗಾರ ಶಿವಣ್ಣ? ಏ ನೋಡಕ ಹಂಗ ಕಾಣಲ್ಲ, ಹಂಗೆಲ್ಲ ಮಾಡ್ತಾನ ನೋಡಕ್ಕ. ಹ್ಮ್, ಪಾಪ ಗೌರಕ್ಕ ಎಷ್ಟ್ ನೋವು ನಿಭಾಯಿಸಕತ್ತಾಳೆ ಏನೋ. ಹ್ಮ್, ಅವಾಗ ಇನ್ನು ಏನು ಗೊತ್ತಿರ್ಲಿಲ್ಲ, ಇವಾಗ ನನ್ ಗಂಡ ಹಿಂಗಂತಂದು ಎಷ್ಟು ಕೊರ್ಗಕತ್ತಾಳೆ ಏನೋ. ಅವನು ಪಾಪ ಹುಡುಗಿ ಏನ್ ಕರ್ಮ ಮಾಡೈತಿ ಏನ ಅಂತ ಅವ್ನ್ ಗಂಡ ಸಿಕ್ಬಿಟ್ಟಾನ. ಆದ್ರ ಅತ್ತಿ ಮಾವ ನೋಡಿದ್ರ ಆ, ಜೀವಕ್ ಜೀವ ಕೊಡ್ತಾರ ಆಕಿಗೆ. ಮತ್ತೇನ್ ಮಾಡಕ್ಕಿಲ್ಲ. ಮತ್ತೆ ನಾನು ಯಾವ ಏನು ಕೇಳಕ್ ಹೋಗಲ್ಲ. ಅದಕ್ಕ ಹಂಗ ಆದಾಲಿಂದ ಮೂರ್ನಾಲ್ಕ್ ದಿನ ಆತು. ನಾನು ಗುಂಡಕ್ಕನ ಎಷ್ಟು ನೋಡಂಗಾಗೈತಿ, ಅವ್ನು ಅವ್ರ ಮನೆಗೆ ಅದಕ್ಕ ಹೋಗಿಲ್ಲ. ಅತ್ ಹಂಗಂದ್ಮೇಲೆ ಅವ್ರ ಮನೆಗೆ ಹೆಂಗ್ ಹೋಗಕ ಅತ್ತೆ ಸುಮ್ಮ ನೀನಾನ? ಹೌದೇನಮ್ಮ, ಒಂದ್ ನಾಲ್ಕೈದು ದಿನ ಆತು ನೀನು ಗುಂಡಮ್ಮನವ್ರ ಮನೆಗೆ ಹೋಗಿ, ನಾನು ಅಷ್ಟೊಂದು ಗಮನಿಸಿಲ್ಲ ನೋಡು, ಅದಕ್ಕ ಹೋಗಿಲ್ಲ ನೀನ್ ಹಂಗಾರ ಗುಂಡಮ್ಮನವ್ರ ಮನೆಗೆ? ಹ್ಞೂ, ಅದಕ್ಕ ಹೋಗಿಲ್ಲ. ಅಂತ ಎಲ್ಲಿ ಮತ್ತೆ ನಾನು ಹೋದಾಗ ಅದು ಸಿಗಿದ್ರ ನನಗೇನ ಮಾರೇನ ಹಂಗ ತೋರ್ಸಕ್ ಬರ್ತಾ ಆತ್ ನೋಡಿದ್ರೆ ನನಗೆ ನೀನ್ ಯಾರು ಅದನ್ನೆಲ್ಲ ಕೇಳಕ್ ಅಂದ್ಬಿಟ್ಟಾನ. ಮತ್ತೆ ನಾ ಮತ್ತೆ ಅವ್ರ ಮನೆಗೆ ಹೋದ್ರ ಮತ್ತೆ ಅಲ್ಲೇ ನಾವು ನೀನ್ ಯಾರು ಇಲ್ಲಿ ಬರಕ್ ಅಂದ್ರ ನಮ್ಗೇನ ಮಾನ ಮರ್ಯಾದೆ ಮತ್ತೆ ಅದಕ್ಕ ಹೋಗಿಲ್ಲ ನಾನು. ಹೌದೇನ? ಹ್ಮ್ ಸರಿ ಬಿಡು, ಹಂಗಾರೆ ಏನಾಯ್ತು ಬಿಡು. ಬೇಕಾರ ಗುಂಡಮ್ಮಕ್ಕನ ಇಲ್ಲಿ ಬರ್ತಾ ಇತ್ತಾಗ ನೀನ್ ನಾಲ್ಕು ದಿನ ಆತು ಹೋಗಿಲ್ಲ ಅಂದ್ರ ಇವತ್ತು ನಾಳೆ ಬಂದ್ರು ಬರ್ಬೋದು. ಯಾಕೆ ಸರೋಜ ನಮ್ಮ ಮನೆ ಹತ್ರ ಬಂದಿಲ್ಲ ಅಂತ ಕೇಳ್ಕೊಂಡ್ ಬಂದ್ರು ಬರ್ಬೋದು. ಈಗ ನೀನೇನ್ ಹೋಯ್ತು ಬಿಡು, ಗುಂಡಮ್ಮಕ್ಕ ಇಲ್ಲೇ ಬಂದಾಗ ಮಾತಾಡ್ಸುವಂತೆ ಬೇಕಾದ್ರೆ.
ಹ್ಞೂನವ್ವ, ನಾನು ನಿನ್ನೆ ಅಲ್ಲಿ ಹೊಂಟಿದ್ನಲ್ಲ, ಆ, ಗೌರಿ ಆ, ರತ್ತಿ ಗುಂಡಮ್ಮ ಹ್ಮ್, ಮನೆ ಕ್ಲೀನ್ ಮಾಡ್ತಿದ್ರು ದೀಪಾವಳಿಗೆ. ನಾನು ನೋಡಿದೆ, ನಾನು ಮಾತಾಡ್ಸಿಲ್ಲ, ಹಂಗ ಹೋಗ್ಬಿಟ್ಟೆ. ಅವರು ನೋಡಿ ಮಾತಾಡ್ಸ್ತಿದ್ರು, ಅವರು ಆ ಕಡೆ ಮರೆ ನಿಂತ್ಕೊಂಡು ಕೆಲಸ ಮಾಡ್ತಿದ್ರು, ನಾನೇನು ನೋಡಿ ಅಕ್ಕ ನಾನು ಹಂಗ ಬಂದ್ಬಿಟ್ನವ. ಹೌದೇನವ? ಸರೋಜಕ್ಕ, ಸರೋಜಕ್ಕ, ಇದೇನು ಗೌರಮ್ಮಕ್ಕನ ಧ್ವನಿ ಬಂದಂಗ ಬರುತ್ತಲ್ಲ? ಹಾ ಗೌರಕ್ಕ, ಬಾ ಅಕ್ಕ, ಇಲ್ಲೇ ಒಳಗಡೆ ಇದ್ದಾಳ, ಬಾ ಅಮ್ಮ, ಬಾರಕ್ಕ. ತಾಯಿ ಮಗಳು ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಇಲ್ಲೇ ಕುಂತಿದ್ದಂಗದಿರಿ. ಹ್ಞೂ ಬಾರಕ್ಕ, ಎಲ್ಲ ಕೆಲಸನೂ ಆಯ್ತು. ಹ್ಮ್ ಬಾ ಅಕ್ಕ. ಹಾ ಸುಮ್ಮ ಬಂದೆ. ಸರೋಜಕ್ಕ, ಊಟ ಆಯ್ತಾ? ಹ್ಞೂ ಬಾ ಗೌರಿ, ಊಟ ಮಾಡ್ಕೊಂಡ ಕುಂತ್ಕೊಂಡೆ ನೋಡು. ಅಕ್ಕ, ನಿಂದು ಊಟ ಆಗೈತಿ ಇಲ್ಲ? ಬಾ, ಅಮ್ಮ ರೊಟ್ಟಿ ಮಾಡ್ಯಾಳ, ಒಂದು ರೊಟ್ಟಿ ತಿನ್ ಬಾ ಅಕ್ಕ. ಇಲ್ಲ ಸುಮ್ಮ, ನಾನು ಇದು ಮಂಡಕ್ಕಿ ಪಕೋಡ ಮಾಡಿದ್ದೆ, ಅದನ್ನ ತಿಂದ್ ಬಂದೆ. ನಾನು ರೊಟ್ಟಿ ಮಾಡಿದ್ದೆ, ಬೆಳಗ್ಗೆ ರೊಟ್ಟಿ ತಿಂದಿದ್ದೆ. ಈಗ ಮನೆಯೆಲ್ಲ ದೀಪಾವಳಿ ಕ್ಲೀನ್ ಮಾಡಿದ್ವಲ್ಲ, ಈಗ ಆತು ಎಲ್ಲ ಕ್ಲೀನ್ ಮಾಡೋದು. ಹಂಗ ಹಶ್ವಾದಂಗಾಗಿತ್ತ, ಕೈ ಏನಾದ್ರೂ ಸ್ನಾಕ್ಸ್ ಮಾಡ್ಕೊಂಡ್ ತಿಂದ್ರಾತಂತಂದು ಹ್ಮ್ ಮಾಡ್ಕೊಂಡ್ ತಿಂದ್ ಬಂದ್ಯವ. ಹೌದಾ ಅಕ್ಕ? ಹಾ ಸರಿ ತಗೋ ಅಕ್ಕ. ಅಕ್ಕ ಸರೋಜಕ್ಕ, ನಾನು ನಿನ್ ಜೊತೆ ಮಾತಾಡ್ಬೇಕಿತ್ತು, ಅದಕ್ಕೆ ಮನೇಲಿ ಕೆಲಸ ಇದ್ರೂ ಬಿಟ್ಟು ಬಂದಿದ್ದೀನಿ ಅಕ್ಕ. ಹೌದಾ ಗೌರಿ, ಕೂಡ್ ಬಾ. ಏನ್ ಮಾತಾಡೋದು? ಅದು ಅಕ್ಕ, ಅದು ಅಕ್ಕ ಕೂಡಕ್ಕ, ಕೂಡು, ಹ್ಮ್ ಕುತ್ಕೊಂಡು ಮಾತಾಡುವಂತೆ ಕೂಡಕ್ಕ. ಹಾ ಸರಿ ಸುಮಾ. ಅದು ಅಕ್ಕ, ಮೊನ್ನೆ ರಾತ್ರಿ ನಡೆದ ವಿಷಯದ ಬಗ್ಗೆ ನಿನ್ ಜೊತೆ ಮಾತಾಡಕಂತ ಬಂದಿದ್ದೆ ಅಕ್ಕ. ಹೌದಾ ಗೌರಿ? ಏನ್ ಗೌರಿ? ಅದು ಅಕ್ಕ, ಫಸ್ಟ್ ನಮ್ಮನ್ನ ಕ್ಷಮಿಸ್ಬಿಡಕ್ಕ, ನಮ್ಮ ಮನೆಯವ್ರನ್ನ ಕ್ಷಮಿಸಕ್ಕ. ಅವತ್ತು ರಾತ್ರಿ ನಿಮ್ಗೆ ಅದನ್ನೆಲ್ಲ ಕೇಳಕ ನೀವ್ ಯಾರು ಅಂತ ಅಂದ್ಬಿಟ್ಟು, ಅದಕ್ಕ ನೀವು ನಾಲ್ಕು ದಿನ ನಮ್ಮ ಮನೆಗ್ ಬಂದಿಲ್ಲ ಅಂತಾನು ನನಗ್ ಗೊತ್ತಾಕ. ಅದಕ್ಕ ಅವರು ಮುಖ ತೋರ್ಸಕ್ ಆಗಲ್ತಂತ, ಇಲ್ಲಂದ್ರ ಅವರ ಬಂದು ನಿಮ್ಮ ಹತ್ರ ಕ್ಷಮೆ ಕೇಳ್ತಿದ್ರು. ಅವ್ರು ಬರಕ್ ಆಲಾರಕ ನಾನ ಬಂದಿದ್ದೀನಿ ಅಕ್ಕ. ಅಕ್ಕ, ನಮ್ಮ ಮನೆಯವ್ರನ್ನ ಕ್ಷಮಿಸ್ಬಿಡಕ್ಕ. ಅಯ್ಯೋ ಇಲ್ಲಿ ಬಿಡವ ಗೌರಿ, ಅದಕ್ಕೆಲ್ಲ ಯಾಕ? ನಾನು ಅಷ್ಟೊಂದು ಏನು ಹಚ್ಕೊಂಡಿಲ್ಲ ಬಿಡ ಶಿವನ್ ಮಾತನ್ನ, ನೀನ್ ಯಾಕೆ ಅಷ್ಟೊಂದು ಇದಾಗಿ? ನಾನೇನ್ ಕ್ಷಮಿಸೋಕೆ ಏನ್ ದೊಡ್ಡ ಕೆಲ್ ಬಿಡು. ಆತನ ಅನ್ಬಾರ್ದಿತ್ತು ಅಂದ್ಬಿಟ್ನ, ಸ್ವಲ್ಪ ಬೇಜಾರಾಗಿತ್ತು ಅಕ್ಕ, ಬರ್ಲಿಲ್ಲವ ನಾನು ನಿಮ್ಮ ಮನೆಗೆ. ನನ್ಗೆ ಗೊತ್ತಾಯ್ತಕ್ಕ, ನಾಲ್ಕು ದಿನದಿಂದಲೂ ನೀನ್ ನಮ್ಮ ಮನೆಗ್ ಬರ್ಲಾರ್ದ್ ನೋಡಿ ಶಿವು ಅಂದಿರೋ ಮಾತಿಗೆ ನಿಮ್ಗೆ ಬೇಜಾರಾಗಿರ್ತಂತಂದು ಅದಕ್ಕೆ ನಾನೇ ಬಂದೆ ಅಕ್ಕ. ಅಕ್ಕ, ಪರವಾಗಿ ನಾನ್ ಕೇಳ್ತಾ ಇದ್ದೀನಿ, ಪ್ಲೀಸ್ ಅಕ್ಕ, ಶಿವನ ಕ್ಷಮಿಸ್ಬಿಡಿ ಅಕ್ಕ.
ಅಯ್ಯೋ ಇರ್ಲಿ ಬಿಡವ, ಹ್ಮ್ ಇರ್ಲಿ ಬಿಡು, ಹ್ಮ್ ಏನು ಆಗಲ್ಲ ಬಿಡು. ಹೌದು, ಹ್ಮ್ ಶಿವು ಅವತ್ತು ಎಷ್ಟು ಗಂಟೆ ಬಂದ ಮನೆಗೆ?
ಅದು ಅಕ್ಕ, ಹ್ಮ್, ಬರೋತ್ಲೆ ಬೆಳಗ್ಗೆ ಎಂಟು ಗಂಟೆ ಆಗಿತ್ತಕ್ಕ. ಮತ್ತೆ ಅದು ಹೊಲ್ದ ಹೊಲ ಜಗ್ಗಿ ಐತಲ್ಲ, ಅದಕ್ಕೆಲ್ಲಾನು ನೀರಿಟ್ಟು ಬರೋತ್ಲೆ ಹ್ಮ್, ಬೆಳಗ್ಗೆ ಎಂಟು ಗಂಟೆ ಆಯ್ತಕ್ಕ.
ಹ್ಮ್, ಹೌದೇನ್ ಗೌರಿ, ನೀರಿಟ್ ಬಂದ ಇಲ್ಲ ಹುಡುಗಿ ಜೊತೆ ಮಾತಾಡ್ಕೊಂಡ್ ಕುಂತಿದ್ನ ಅಷ್ಟೊತ್ತನ?
ಅಯ್ಯೋ ಅಕ್ಕ, ಹಾಗೇನಿಲ್ಲಕ್ಕ. ಹಂಗ ಆಯ್ತಲ್ಲ, ನಾ ಇಬ್ರು ಬಂದ್ಬಿಟ್ವಿ ಅಲ್ಲ, ಅವಾಗ ಆ ಹುಡ್ಗಿನ ಕಳಿಸ್ಬಿಟ್ರಂತೆ. ಹ್ಮ್ ಕಳಿಸಿ ಹ್ಮ್ ಹಂಗೆ ಹೊಲಕ್ ಬಂದಿನಲ್ಲ ಅಂತಂದು ಹ್ಮ್, ಹೊಲಕ್ಕೆಲ್ಲ ನೀರಿಟ್ಟು ಹ್ಮ್ ಬೆಳಗ್ಗೆ ಬಂದು ಎಲ್ಲಾನು ನನ್ನ ಹತ್ರ ಹೇಳಿ ನಾನು ಕ್ಷಮೆ ಕೇಳಿದ್ರಕ್ಕ.
ಹೌದಾ? ಯಾಕೆ ಕ್ಷಮೆ ಕೇಳಿ ಶಿವು ನಿನ್ನ ಹತ್ರ?
ಅದು ಅಕ್ಕ, ಅವ್ರಿಗೆ ತ ಮಾಡಿರೋ ತಪ್ಪು ಬಗ್ಗೆ ಪಶ್ಚಾತ್ತಾಪ ಆಗಿದೆ. ಅದಕ್ಕೆ ನನ್ನ ಹತ್ರ ಬಂದು ಸಾರಿ ಕೇಳಿದ್ರು. ಗೌರಿ, ಇನ್ನೊಂದ್ಸರಿ ಆ ಥರ ಮಾಡಲ್ಲ ಗೌರಿ, ಅವಳ ಮರ್ತ್ ಬಿಡ್ತೀನಿ, ನನಗೆ ನೀನೇ ಬೇಕು ಅಂತಂದು ನನ್ನ ಕಾಲಿಗೆ ಬಿದ್ದು ಕ್ಷಮೆ ಕೇಳಿದ್ರಕ್ಕ.
ಹೌದೇನ? ಹಂಗಾರೆ ಆಕಿ ಮರ್ತ್ ಬಿಡ್ತಾನಂತ ನನ್ ಶಿವು?
ಹ್ಞೂನಕ್ಕ, ಮರಿತೀನಿ ಅಂತ ಹೇಳಿದಾರ. ನಾನು ಫಸ್ಟು ಕ್ಷಮಿಸ್ಲಿಲ್ಲ. ಆಮೇಲೆ ಎಷ್ಟು ಕೇಳ್ಕೊಂಡ್ರು, ಲಾಸ್ಟು ನನ್ನ ಕಾಲಿಗೆ ಬಿದ್ಬಿಟ್ರು. ಅವಾಗ ನನ್ನ ಕೈಲಿ ಸುಮ್ಮನೆ ಇರೋದು ಆಗ್ಲಿಲ್ಲ ಅಕ್ಕ. ಅವಾಗ ಇರ್ಲಿ ಬಿಡ್ರಿ ಅಂತಂದೆ. ಅವಾಗ ಇನ್ನೊಂದ್ಸರಿ ಯಾವತ್ತೂ ಆ ಥರ ಮಾಡಲ್ಲ ಗೌರಿ ಅಂತ ಹೇಳಿದ್ದಾರೆ ಅಕ್ಕ.
ಹೌದೇನು? ಹ್ಮ್ ಬೇಷ್ ಆಯ್ತು ಬಿಡವ ಹಂಗಾರೆ.
ಹಾ ಹೌದಕ್ಕ, ಅದಕ್ಕ ನಾನು ನಿನ್ಗೆ ಹೇಳಕ್ಕಂತ ಬಂದೆ. ಮತ್ತೆ ಆ, ಈಗ ಅತ್ತೆಯವರು ಸರೋಜಿ ಅಕ್ಕ ಭಾಳ ದಿನ ಆತು ನಮ್ಮ ಮನೆಗೆ ಬಂದು, ನಾನು ಅವ್ರ ಮನೆಗೆ ಹೋಗ್ತೀನಿ ಅನ್ನಕತ್ತಿದ್ಲ. ಅಮ್ ಅತ್ತೆ ಮತ್ತೆ ಅತ್ತೆ ಇಲ್ಲಿ ಬಂದ್ರ ಎಲ್ಲಿ ನೀವು ಎಲ್ಲ ಶಿವ ಬಗ್ಗೆ ಎಲ್ಲ ವಿಷಯ ಹೇಳ್ಬಿಡ್ತೀರ ಅಂತಂದು ಅತ್ತೆಗ, ಇಲ್ಲ ರೀ, ನಾವು ಸ್ವಲ್ಪ ಕೆಲಸ ತರಕಾರಿ ತರೋದೈತಂತಂದು ಹೇಳಿ ಅತ್ತೆನ ಅಲ್ಲೇ ಮನೆಯಲ್ಲಿ ಇರ್ಸಿ ನಾನ್ ಬಂದ್ಬಿಟ್ಟೆ ಫಸ್ಟ್. ಅದನ್ನೇ ಎಲ್ಲ ಹೇಳೋದ್ರಾಯ್ತು, ಶಿವು ಬದಲಾಗಿದ್ದಾರೆ ಅಂತಂದು ಹೇಳಕ್ಕಂತ ಬಂದೆಕ್ಕ.
ಹೌದೇನು? ಹ್ಮ್ ಬೇಷ್ ಆಯ್ತ್ ಬಿಡವ. ಅದ್ ಬದ್ಲಾದ್ರೇನ್ ಬದ್ಲಾಗ್ಲಿಕ್ಕಂದ್ರೇನು, ನಾನೇನು ಗುಂಡಮ್ಮನ ಹತ್ರ ಹೇಳ್ತಿದ್ದಿಲ್ಲ. ಯಾಕಂದ್ರ ಆಕಿ ಮೊದ್ಲ ಆರಾಮಿಲ್ಲ ಏನಿಲ್ಲ, ಮತ್ತೆ ಅಂತದೆಲ್ಲ ಹೇಳಿದ್ರ ಆಕಿಗೂ ಇದಾಗತ್ತಂತಂದು ನಾನು ಹೇಳಕ್ ಹೋಗ್ತಿದ್ದಿಲ್ಲವ. ಆದ್ರ ನನಗೆ ಬೇಜಾರಾಗಿತ್ತ, ಅದಕ್ಕ ನಾನ್ ಬರ್ಲಿಲ್ಲ. ಈಗೇನ್ ಶಿವ ಬದ್ಲಾಗಿದ್ದಾನಂತೆಲ್ಲ, ಬೇಷ್ ಆಯ್ತ್ ಬಿಡವ ಹಂಗಾರ.
ಹ್ಞೂನಕ್ಕ, ಬದಲಾಗಿದ್ದಾರೆ, ನನ್ನ ಜೊತೆಗೆ ಹ್ಮ್, ಚೆನ್ನಾಗಿದ್ದಾರಕ್ಕ.
ಆ ಹಂಗಾದ್ರೆ ಬೇಷ್ ಆಯ್ತ್ ಬಿಡವ.
ಹ್ಞೂನಕ್ಕ. ನೋಡಿ ಫ್ರೆಂಡ್ಸ್, ಸರೋಜಕ್ಕ ಎಲ್ಲಿ ನಮ್ಮ ಅತ್ತೆಗ ಶಿವ ಬಗ್ಗೆ ಎಲ್ಲ ಹೇಳ್ಬಿಡ್ತಾಳಂತಂದು ಹ್ಮ್, ಮನೆ ಕೆಲಸ ಎಲ್ಲ ಬಿಟ್ಟು ಬಂದು ಹ್ಮ್, ಸರೋಜಕ್ಕ ಈಗ ಹೇಳಿದ್ರ ನಾನೇನು ಹೇಳ್ತಿರ್ಲಿಲ್ಲ ಅಂತಿದ್ದಾರೆ. ಹ್ಮ್, ಸರಿ ಫ್ರೆಂಡ್ಸ್, ನಮ್ದು ಮನೆಯಲ್ಲಿ ದೀಪಾವಳಿ ಮಾಡೋದ್ರಿಂದ ಮನೆಯಲ್ಲಿ ತುಂಬಾ ಕೆಲಸ ಇದೆ. ಕೆಲಸ ಮಾಡಕ್ ಹೋಗ್ತೀನಿ ಫ್ರೆಂಡ್ಸ್. ಸರಿ ಫ್ರೆಂಡ್ಸ್, ಇವತ್ತಿಗೆ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ಈ ವಿಡಿಯೋ ಏನಾದ್ರು ನಿಮ್ಗೆ ಇಷ್ಟ ಆದ್ರೆ ಒಂದು ಲೈಕ್ ನೀಡಿ. ಹಾಗೆ ಇನ್ನ ಇನ್ನೂ ಯಾರ್ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್. ಸರಿ ಫ್ರೆಂಡ್ಸ್, ಮುಂದಿನ ವಿಡಿಯೋ ಜೊತೆ ಸಿಗ್ತೀವಿ. ಧನ್ಯವಾದಗಳು.